ಈ ದೇಶವನ್ನು ಬದಲಿಸಲು ಸುಲಭ ಅಂತ ಯಾರೂ ಯೋಚಿಸಲ್ಲ. ಆದರೆ ಈ ಅನ್ಯಾಯ ಯುದ್ಧವನ್ನು ಜಯಿಸಲು ಕಷ್ಟ. ಅನುಭವಿಸಬೇಕಾದ ನೋವು ಕೆಲವರಿಗೆ ಮಾತ್ರ ನಿಜವಾಗ್ಲೂ ಅರ್ಥವಾಗುತ್ತೆ. ಈ ವಿಡಿಯೋ ಆ ಕೆಲವರಿಗೆ ಒಂದು ವಿಶೇಷ ಸಂದೇಶ. ನಾವು ಬಹಳ ಸಮಸ್ಯೆಗಳನ್ನು ಎದುರಿಸಬೇಕು. ಇವುಗಳನ್ನು ಆದರಿಗೆ ಮಾಯವಾಗಲ್ಲ. ಬೇಡದ್ರೆ ಕೋರಿದ್ರು ಅದು ಹೋಗಲ್ಲ. ಕಹಿ ಸತ್ಯ. ಆದರೆ ಯಾವುದೇ ಸಮಸ್ಯೆ ಜೀವನದಲ್ಲಿ ನಮ್ಮನ್ನು ಎದುರಿಸಿದರೆ ನಮ್ಮನ್ನು ಸುರಕ್ಷಿಸಲು, ನಮ್ಮನ್ನು ಬಚಾವ್ ಮಾಡಲು ಯಾರೂ ಬರಲ್ಲ. ಪ್ರಪಂಚ ಹೀಗೆ. ಜೀವನದ ಸುಖ ದುಃಖಗಳು ಈ ವಿಡಿಯೋ ನೋಡುತ್ತಿರುವ ಎಲ್ಲರೂ ಅನುಭವಿಸಿದ್ದಾರೆ. ಎಲ್ಲರಿಗೆ ಜೀವನದ ಪಾಠಗಳು ಕಲಿತಿದ್ದೇವೆ. ಇದರಿಂದ ನಾವೆಲ್ಲರೂ ಪಾಠನನ್ನು ಕಷ್ಟ ದಾರಿ ಅಥವಾ ಕಷ್ಟವಿಲ್ಲದ ದಾರಿಯಲ್ಲಿ ನಮಗೆ ಪಾಠ ಗೊತ್ತು. ನಮ್ಮನ್ನು ಬಚಾವ್ ಮಾಡಲು ಯಾರೂ ಬರುತ್ತಿಲ್ಲ. ಪಾಠ ನಮ್ಮ ಮನಸ್ಸಿನ ಆಳಗಳಲ್ಲಿ ದೃಢವಾಗಿ ಸೇರಿದೆ. ನಾವೆಲ್ಲರೂ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಅನುಭವಿಸಿ ದೇವರಲ್ಲಿ ಬೇಡುತ್ತೀವಿ, ನಮ್ಮನ್ನು ಬಚಾವ್ ಮಾಡಲು ಯಾರಾದರೂ ಕಳಿಸಿ. ಆದರೆ ಧೀರವಾಗಿ ನಮಗೆ ಅರ್ಥವಾಯಿತು, ನಮ್ಮನ್ನು ಬಚಾವ್ ಮಾಡಲು ಗಂಡಸು ನಮ್ಮ ಕನ್ನಡಿನಲ್ಲಿ ನಮ್ಮನ್ನೇ ನೋಡುತ್ತವನೆ. ಜನಸಾಮಾನ್ಯರಲ್ಲಿ ಎಲ್ಲರೂ ಈ ಜೀವನ ಪಾಠ ಕಲಿತಿಲ್ಲ. ಕೆಲವರಿಗೆ ಮಾತ್ರ ಅರ್ಥವಾಗಿದೆ. ಈ ದೇಶವನ್ನು ಬಚಾವ್ ಮಾಡಲು ಆಚೆಯಿಂದ ಆಚೆ ಮಾಡಲು ಆಚೆಯಿಂದ ಯಾರು ಬರಲ್ಲ, ಯಾವುದು ಪ್ರವಾದಿ ಬರಲ್ಲ. ನಾವೇ ಸಾಧಾರಣ ಜನರೇ ಈ ದೇಶವನ್ನು ಸುರಕ್ಷಿಸಬೇಕು. ಅನಿಶ್ಚಿತ ಸಮಯಗಳಲ್ಲಿ, ತೂಫಾನಿನ ಕಪ್ಪು ದಟ್ಟ ಮೋಡಗಳಲ್ಲಿ ಈ ರಾಷ್ಟ್ರದ ದಿಕ್ಕು ತೋರುವರು ನಾವೇ ಸಾಧಾರಣ ಜನರು. ಈ ದೇಶವನ್ನು ನರಕಕ್ಕೆ ಹೋಗುವ ದಾರಿ ಬದಲಿಸಲು ಯಾವುದು ರಾಜಕಾರಣಿ ಅಥವಾ ಪಕ್ಷಗಳು ಬರಲ್ಲ. ನಾವೇ ಪರಿಣಾಮಗಳನ್ನು ಅನುಭವಿಸುತ್ತೀವಿ, ನಾವೇ ಪರಿಣಾಮಗಳನ್ನು ಬದಲಿಸಬಹುದು. ಕೆಲವರೇ ಈ ದೇಶದನ್ನು ಮೇಲೆ ಏರಬಹುದು. ಆದರೆ ಒಂದು ಹೊಸ ಭಾರತ, ಒಂದು ಹೊಸ ಕಾಲ ಉದ್ಘಾಟಿಸಲು ಸುಲಭ ಕೆಲಸ ಅಲ್ಲ.
ನೋಡಿ, ನಮ್ಮ ದೇಶವನ್ನು ಎದುರಿಸುತ್ತಿರುವ ಸಮಸ್ಯೆಗಳು ಬಹಳ ಮುಖ್ಯ ಮತ್ತು ಹಲವಾರು ತೊಂದರೆಗಳಿವೆ. ನಿರುದ್ಯೋಗ, ತೀವ್ರವಾಗುತ್ತಿರುವ ಮಹಂಗಾಯಿ, ಸ್ಥಗಿತಗೊಂಡ ಸಂಬಳಗಳು, ತೀವ್ರವಾಗುತ್ತಿರುವ ಅಸ್ಥಿರ ಆರ್ಥಿಕ ಮಾರ್ಕೆಟ್ಗಳು, ಪ್ರಪಂಚದಲ್ಲಿ ಹೊಸ ಹೊಸ ಯುದ್ಧಗಳು, ಸಂಕಷ್ಟಗಳು, ಪ್ರತಿಭಟನೆ ಮತ್ತು ಕ್ರಾಂತಿಗಳು ಮತ್ತು ಇಡೀ ಜಗತ್ತಿನಲ್ಲಿ ಗಲಭೆ ಬೆಳೀತಾ ಇದೆ. ಇವೆಲ್ಲ ಒಂದು ಅನಿಶ್ಚಿತ ಸಮಯದ ಪ್ರಾರಂಭದ ಬಾಹ್ಯ ಸೂಚಕಗಳು. ದೂರದಲ್ಲಿ ಒಂದು ದಟ್ಟ ಕಪ್ಪು ತುಫಾನ್ ರೂಪಿಸುತ್ತಾ ಇದೆ. ಅದನ್ನು ಸುತ್ತಿರುವ ದಟ್ಟ ಮಂಜಿನಲ್ಲೂ ಯಾರ ದೃಷ್ಟಿಯೂ ಸ್ಪಷ್ಟವಾಗಿ ಕಾಣಕ್ಕಾಗಲ್ಲ. ದೂರವಿದ್ರೂ ತುಫಾನಿನೊಳಗೆ ಭೀಕರ ಗುಡುಗುಗಳನ್ನು ನಾವೆಲ್ಲರೂ ತೀರದ ಮೇಲೆ ನಿಂತಿರುವಾಗ ಕೇಳುತ್ತಾ ಇದ್ದೀವಿ. ತುಫಾನು ನಮ್ಮ ದಿಕ್ಕಿನಲ್ಲಿ ಬರುತ್ತಿದೆ. ನಮ್ಮನ್ನೆಲ್ಲರೂ ಬಚಾವ್ ಮಾಡಲು, ನಮ್ಮ ಮಕ್ಕಳ ಭವಿಷ್ಯದಲ್ಲಿ ಕತ್ತಲಿಂದ ಸುರಕ್ಷಿಸುವವರೇ ಆ ಕೆಲವರು. ಅಪರಿಚಿತ ಮುತ್ತುಗಳು, ಧೂಳಿನ ಕೆಳಗೆ ವಜ್ರಗಳು. ಈ ದೇಶದ ಭಾಗ್ಯ ನಿಮ್ಮ ಕೈಯಲ್ಲಿದೆ. ನಮ್ಮ ಇತಿಹಾಸದಲ್ಲಿ ಮತ್ಸ್ಯ ಅವತಾರದ ಮುಖ್ಯತನ ಈ ಸಮಯಗಳಲ್ಲಿ ಜಾಸ್ತಿ ಗಮನ ಕೊಡಲು ಅಸಾಧ್ಯ. ನಮ್ಮ ಇತಿಹಾಸಗಳಲ್ಲಿ, ಪುರಾಣಗಳಲ್ಲಿ 2026ನಲ್ಲಿರುವ ಹಲವಾರು ಸಮಸ್ಯೆಗಳ ಉಪಾಯ ಆ ಪ್ರಾಚೀನ ಪವಿತ್ರ ಪುಟಗಳಲ್ಲಿದೆ. ಈ ದೇಶದನ್ನು ಎದುರಿಸುವ ಅನಿಶ್ಚಿತ ಕಾಲಗಳನ್ನು ಬದುಕಲು ಮತ್ಸ್ಯ ಅವತಾರದ ಕಥೆ ಮಾರ್ಗ ತೋರುತ್ತೆ. ರಾಜ ಮನು ಒಬ್ಬ ನ್ಯಾಯದ ಮತ್ತು ಧರ್ಮದಿಂದ ಆಳುತ್ತಿರುವ ರಾಜ. ಒಮ್ಮೆ ನದಿಯ ಹತ್ತಿರ ಪೂಜೆ ಮಾಡುತ್ತಿದ್ದೆ. ಪೂಜೆ ಮಾಡುತ್ತಿರುವಾಗ ನದಿಯ ದಂಡೆಯಲ್ಲಿ ಏನೋ ಅವನ ಗಮನವನ್ನು ಹಿಡಿತು. ಏನೋ ಚಿಕ್ಕದು, ಆದರೆ ಅವನ ಗಮನವನ್ನೇ ಹಿಡಿದಿತ್ತು. ಆ ಧಾರ್ಮಿಕ ದೇವಭಕ್ತ ಅದರ ಕಡೆಗೆ ಹೆಜ್ಜೆ ಇಟ್ಟು ಒಂದು ಚಿಕ್ಕ ಚಿನ್ನದ ನಾಣ್ಯ ಅಂತ ಅನ್ಕೊಂಡ ರಾಜ ಅದರ ಬದಲು ಒಂದು ಪುಟಾಣಿ ಉಗುರು ಅಷ್ಟೇ ದೊಡ್ಡ ಮೀನು ದಂಡೆಯ ಮೇಲೆ ಸಿಕ್ಕಾಕೊಂಡಿತು. ಮೀನು ಚಿನ್ನದ ಬಣ್ಣವಿದ್ರೂನು ಅದು ಬರೀ ಶುದ್ಧ ಅದೃಷ್ಟದಿಂದ ಆ ರಾಜನ ಕಣ್ಣನ್ನು ಹಿಡಿದಿತ್ತು. ಸಾವಿರಾರು ಅಡಿ ಉದ್ದ ಕಂದು ಕಪ್ಪು ಮಣ್ಣಿನ ದಂಡೆಯಲ್ಲಿ ಆ ಚಿಕ್ಕ ಮೀನನ್ನು ನೋಡಿರೋದು.
ಮಣ್ಣಿನಲ್ಲಿ ಮುತ್ತು. ರಾಜ ರೊಚ್ಚಿನಲ್ಲಿ ಕಷ್ಟದಲ್ಲಿ ಸಿಕ್ಕಾಕೊಂಡಿರುವ ಮೀನನ್ನು ಅವನ ಎರಡು ಕೈಯಲ್ಲಿ ನೀರನ್ನು ಹಿಡಿದು ಅನುಕಂಪದಲ್ಲಿ ಆ ಸಂಕಷ್ಟದಲ್ಲಿರುವ ಮೀನನ್ನು ಕೈ ಅಂಗೈದಲ್ಲಿ ಹಾಕಿ ಅದರ ಜೀವನವನ್ನು ಉಳಿಸಿದ. ಮೀನನ್ನು ವಾಪಸ್ ನದಿಯಲ್ಲಿ ಬಿಟ್ಟಲು ರಾಜ ಮುಂದೆ ಹೋಗಿ ಕೈಯನ್ನು ನೀರಿನ ಸಮೀಪಿಸಿ ಅಲ್ಪ ಪ್ರಮುಖ ಸಣ್ಣ ಮೀನನ್ನು ಬಿಟ್ಟಲು ಮೊದಲು ಮೀನು, "ಓ ರಾಜ, ದಯವಿಟ್ಟು ನನ್ನನ್ನು ವಾಪಸ್ ನದಿಯೊಳಗೆ ಹಾಕಬೇಡಿ. ನಾನು ಬಹಳ ಚಿಕ್ಕ ಮೀನು ಮತ್ತು ತಕ್ಷಣವೇ ದೊಡ್ಡ ಮೀನುಗಳನ್ನು ತಿನ್ನುತ್ತೆ. ನನ್ನನ್ನು ಕಾಪಾಡಿ" ಎಂದು ಹೇಳಿ. ಕೇವಲ ಒಂದು ಪುಟಾಣಿ ಮೀನು ಚಿನ್ನದ ಬಣ್ಣವಿರಬಹುದು, ಆದರೆ ಲಕ್ಷಾಂತರ ನದಿ ಮೀನಲ್ಲಿ ಒಂದೇ. ರಾಜ ಆ ಮೀನಿನ ವಿಶೇಷವಾಗಿ ವರ್ತಿಸಲು ಯಾವುದೇ ಕಾರಣವಿರಲಿಲ್ಲ. ನದಿಯಲ್ಲಿ ಲಕ್ಷಾಂತರ ಪುಟ್ಟ ಮೀನಲ್ಲಿ ಇದು ವಿಶೇಷ ಅಲ್ಲ. ರಾಜ ಆ ಅಲ್ಪ ಪ್ರಮುಖ ಮೀನನ್ನು ನದಿಯಲ್ಲಿ ಹಾಕಿ ಸ್ವಂತ ಕೆಲಸಕ್ಕೆ ಹೋಗಿ ಜೀವನದಲ್ಲಿ ಯಾವುದೇ ವ್ಯತ್ಯಾಸ ಅಥವಾ ಪರಿಣಾಮ ಬೀರುವುದಿಲ್ಲ. ಇದು ರಾಜನಿಗೆ ಪ್ರಮುಖದ ಆಯ್ಕೆ. ತಲೆ ಹೇಳಿತು, ಮೀನನ್ನು ನದಿಯಲ್ಲಿ ವಾಪಿಸಿ ಸ್ವಂತ ಪೂಜೆಯನ್ನು ಪೂರ್ತಿಸು. ಆದರೆ ಮನಸ್ಸಿನಲ್ಲಿ ಬೇರೆ ಆಯ್ಕೆಯನ್ನು ದೃಢವಾಗಿ ಬೆಂಬಲಿಸಿತು. ಆ ಮೀನು ಬಾಹ್ಯದಿಂದ ಮಾಮೂಲಿ, ಸಾಮಾನ್ಯವಾಗಿ ಕಾಣಬಹುದು, ಆದರೆ ಅದರ ಮಾತಿನಲ್ಲಿ ಏನೋ ಬೇರೆನೇ ಸೂಚಿಸುತ್ತಿದೆ. ಮೀನಿನ ಆಸೆಯನ್ನು ಈಡೇರಿಸು ರಾಜ ತರ್ಕ ಮತ್ತು ಯುಕ್ತಿಶೀಲತೆಯನ್ನು ವಿರೋಧಿಸಿ ಮನಸ್ಸಿನ ಬೆಂಬಲಿರುವ ಆಯ್ಕೆಯನ್ನು ಒಪ್ಪಿ ಕೈಯನ್ನು ನದಿಯ ಮೇಲೆ ಏರಿ ಮೀನನ್ನು ಒಂದು ಚಿಕ್ಕ ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬಿಸಿ ಅದರಲ್ಲಿ ಹಾಕಿ ಅರಮನೆಗೆ ಹಿಂತಿರುಗಿದನು. ಮುಂದಿನ ದಿನ ಬೆಳಗ್ಗೆ ರಾಜನಿಗೆ ಆಶ್ಚರ್ಯವಾಯಿತು. ಉಗುರು ಅಷ್ಟು ಉದ್ದ ಮೀನು ಅಂಗೈಗಿಂತ ದೊಡ್ಡವಾಗಿ ಬೆಳೆದಿತ್ತು. ಮತ್ತು ಆ ಮಡಿಕೆ ಸಾಕಾಗಲಿಲ್ಲ ಕಾರಣದಿಂದ ಆ ಮೀನು ಸಂಕಷ್ಟದಲ್ಲಿತ್ತು. ಇಷ್ಟು ಬೇಗ ಮೀನು ಬೆಳೆಯುತ್ತೆ ಅಂತ ರಾಜ ಅನ್ಕೊಂಡಿಲ್ಲ. ಮತ್ತು ರಾಜ ಮೀನನ್ನು ಕೇಳಿತು, ಮೀನು, ನೀನು ಇಷ್ಟು ಬೇಗ ಬೆಳೆಯುವುದನ್ನು ನಾನು ಅನ್ಕೊಂಡಿಲ್ಲ. ನಿನಗೆ ಜಾಗ ಸಾಲಲ್ಲವೆಂದರೆ ನಿನ್ನನ್ನು ನದಿಗೆ ವಾಪಸ್ ಬಿಡಬಹುದು. ಮೀನು, ರಾಜ, ನನ್ನನ್ನು ನದಿಗೆ ವಾಪಸ್ ಸೇರಬೇಡಿ. ನಾನು ವಾಸಿಸಲು ಇದರಿಗಿಂತ ದೊಡ್ಡ ಜಾಗ ಕೊಡಲು ನಾನು ಕೋರುತ್ತೇನೆ. ರಾಜನಿಗೆ ಪುನಃ ನದಿಗೆ ಆ ಮೀನನ್ನು ಸೇರಲು ಆಯ್ಕೆ ಬಿದ್ದಿದ್ರೂನು ಮೀನನ್ನು ಆಸೆಯನ್ನು ಈಡೇರಿಸಿದನು. ಈಗ ಒಂದು ದೊಡ್ಡ ಮಡಿಕೆಯಲ್ಲಿ ನೀರು ತುಂಬಿಸಿ ಮೀನನ್ನು ಅದರೊಳಗೆ ಸೇರಿದನು. ಮೀನಿಗೆ ಊಟ ಕೊಟ್ಟಿ ಕೆಲವೇ ದಿನಗಳಲ್ಲಿ ಆ ದೊಡ್ಡ ಮಡಿಕೆಯಲ್ಲೂ ಸಾಕಷ್ಟು ಜಾಗವಿರಲಿಲ್ಲ. ಮೀನು ರಾಜನಿಗಿಂತನೇ ದೊಡ್ಡವಾಯಿತು ಮತ್ತು 5 ಜನರ ತಿನ್ನುವ ಊಟ ಒಂದೇ ದಿನದಲ್ಲೇ ತಿನ್ನುತ್ತಿತ್ತು. ರಾಜ ಈಗ ಅರಮನೆಯ ತೋಟಕೊಳದಲ್ಲಿ ಮೀನನ್ನು ಹಾಕಿದ. ರಾಜನಿಗೆ ನಿಧಾನವಾಗಿ ಈಗ ಅರ್ಥವಾಯಿತು, ಇದು ಸಾಧಾರಣ ಮೀನಲ್ಲ. ಅರಮನೆಯಲ್ಲಿ ಎಲ್ಲರೂ ಸೇರಿಗಿಂತ ಹೆಚ್ಚು ಊಟ ತಿನ್ನುವ ಮೀನು ಇದು. ಕೆಲವು ದಿನಗಳ ನಂತರ ಆನೆಗಿಂತ ದೊಡ್ಡವಾಗಿ ಆ ಕೊಳದಲ್ಲಿ ವಾಸಿಸಲು ಸಾಕಾಗಲಿಲ್ಲ. ಈಗ ಇಡೀ ರಾಜ್ಯದ ಪ್ರಮುಖ ನೀರಿನ ಜಲಾಶಯವನ್ನು ಬಿಟ್ಟು ಮೀನಿಗೆ ವಾಸಿಸಲು ಜಾಗ ಯಾವುದೇ ಇರಲಿಲ್ಲ. ಇದು ಖಂಡಿತ ಒಂದು ಮಾಮೂಲಿ ಮೀನು ಅಲ್ಲ. ಕೊನೆಯಲ್ಲಿ ಆ ಮೀನು ಮಹಾದೊಡ್ಡ ಬೆಳೆಯಿತು. ಆ ಜಲಾಶಯವನ್ನು ಬಿಟ್ಟು ರಾಜ್ಯದಲ್ಲಿ ಆ ಮೀನನ್ನು ವಾಸಿಸಲು ಯಾವುದೂ ಕೆರೆ ಅಥವಾ ನೀರಿನ ಜಲಾಶಯ ಸಾಕಾಗಲಿಲ್ಲ. ಕೊನೆಯಲ್ಲಿ ಇಡೀ ಸೇನೆಯ ಸಹಾಯದಿಂದ ಅವರು ಆ ಮೀನನ್ನು ಸಮುದ್ರಕ್ಕೆ ಸೇರಿದನು. ಈಗ ಯಾರಿಗಾದ್ರೂ ಸ್ವಲ್ಪನೂ ಅನುಮಾನವಿದ್ದರೂ ಈಗ ಸ್ಪಷ್ಟವಾಗಿ ಇದು ಸಾಧಾರಣ ಮೀನಲ್ಲ ಅಂತ ಎಲ್ಲರೂ ದೃಢವಾಗಿ ನಂಬಿ ಒಪ್ಪಿದ್ರು. ಮೀನು ಈಗ ತೊಳತೊಳವಾಗಿ ಹೊಳೆಯುತ್ತಿತ್ತು ಮತ್ತು ಒಂದು ಮಹಾನ್ ಬೆಳಕಿನಲ್ಲಿ ಮೀನು ಅದರ ನಿಜವಾದ ರೂಪವನ್ನು ರಾಜನಿಗೆ ತೋರಿತು. ಅದು ಮಹಾ ಶ್ರೀ ವಿಷ್ಣು. ಶ್ರೀ ವಿಷ್ಣುರವರ ಪವಿತ್ರ ಭವ್ಯ ರೂಪಿನಲ್ಲಿ ಅವರು, ಓ ರಾಜ, ನೀನು ನನಗೆ ಅನುಕಂಪ ತೋರಿಸಿದ್ದೀಯ ಮತ್ತು ನನ್ನನ್ನು ರಕ್ಷಿಸಿದ್ದೀಯ. ಇದರಿಂದ ನಾನು ನಿನಗೆ ಸಮೀಪದ ಭವಿಷ್ಯದಲ್ಲಿ ಒಂದು ಮಹಾನ್ ಪ್ರಳಯ ನಡೆಯುತ್ತೆ ಅಂತ ವಿಚಾರ ನಾನು ಹೇಳುತ್ತೇನೆ. ಈ ಪ್ರಪಂಚದ ಅಂತಿಮ ಈ ಪ್ರಳಯದಿಂದ ತಲುಪತ್ತೆ. ನೀನು ಒಂದು ದೊಡ್ಡ ಹಡಗುನನ್ನು ಕಟ್ಟಿ ಅದರಲ್ಲಿ ಪ್ರತಿ ಗಿಡ ಮರದ ಬೀಜಗಳು, ಪ್ರತಿ ಪ್ರಾಣಿ ಮತ್ತು ಜೀವಿಯಲ್ಲಿ 2 ಪ್ರಾಣಿಗಳು ಮತ್ತು 7 ಸಪ್ತ ಋಷಿಯವರನ್ನು ಸುರಕ್ಷಿಸು ಅಂತ ಮಾರ್ಗದರ್ಶನ ಶ್ರೀ ವಿಷ್ಣುರವರು ಅವರ ಭಕ್ತನಿಗೆ ಕೊಟ್ಟಿ ಸಮುದ್ರದಲ್ಲಿ ಮಾಯವಾದರು.
ರಾಜನು ಶ್ರಮ, ಮೆಹನತ ಮತ್ತು ಸ್ಥಿರ ನಂಬಿಕೆಯ ಜೊತೆಯಲ್ಲಿ ಅವನ ಕಾರ್ಯವನ್ನು ಪೂರ್ಣಿಸಿದ. ಪ್ರಳಯ ಉಂಟಾಯಿತು. ಶ್ರೀ ವಿಷ್ಣು ಹೇಳಿರುವ ಎಚ್ಚರಿಕೆಯ ತಕ್ಕಂತೆ ಒಂದು ಪ್ರಪಂಚ ಅಂತಿಮ ಮಾಡುವ ಪ್ರಳಯದ ಪ್ರಮಾಣ ಯಾರನ್ನೂ ನೋಡಿಲ್ಲ. ನೀಲಿ ಅವಕಾಶ ಹಾಗೂ ಸೂರ್ಯದ ಬೆಳಕು ಪ್ರಪಂಚದಲ್ಲಿ ಒಂದು ಅಡಿ ಮೇಲೆ ಕೂಡ ಬೀಳಿಲ್ಲ. ನೀಲಿ ಅವಕಾಶದ ಬದಲು ಕಪ್ಪು ದಟ್ಟ ಮೋಡಗಳು ಕಣ್ಣಷ್ಟು ದೂರ ಕಾಣಬಹುದಷ್ಟು ಆ ಕತ್ತಲಲ್ಲೇ ಮುಳುಗಿತ್ತು. ಮೋಡಗಳು ಅನಂತ ನೀರಿನಲ್ಲಿ ತುಂಬಿ ಭೂಮಿಯ ಆ ಅತಿವೃಷ್ಟಿಯನ್ನು ಸಹಿಸಕ್ಕಾಗಲಿಲ್ಲ. ಮಣ್ಣು, ಜಮೀನು, ನೆಲ ಅವೆಲ್ಲ ನಾಲ್ಕು ದಿಕ್ಕುಗಳಲ್ಲಿ ಸಾವಿರಾರು ಅಡಿಗಳ ಆಳದ ನೀರಿನಲ್ಲಿ ಮುಳುಗಿತು. ಪ್ರಪಂಚ ಅಂತ ನೆನಪು ನಿರ್ಮೂಲನೆವಾಯಿತು. ಇಡೀ ಜಗತ್ತು ಈಗ ಒಂದು ಮಹಾಸಮುದ್ರವಾಯಿತು. ಅಲೆಗಳು ರಾಜ ಮನುರವರ ಅತಿ ನಿರ್ಣಾಯಕ ಹಡಗುನನ್ನು ದಾಳಿ ಮಾಡುತ್ತಿತ್ತು. ಹಡಗು ಘೋರವಾಗಿ ತೂಗಾಡಿತು ಮತ್ತು ಭವಿಷ್ಯ ನಿರಾಶಾಜನಕವಾಗಿ ಕಾಣುತ್ತಿತ್ತು. ಆದರೆ ಆ ತಕ್ಷಣವೇ ಕತ್ತಲಿನ ಸಮುದ್ರದಲ್ಲಿ ಒಂದೇ ಬೆಳಕು ನೀರಿನಿಂದ ಆಚೆ ತನ್ನನ್ನು ತೋರಿಸಿತು. ಶ್ರೀ ವಿಷ್ಣುರವರ ಮಹಾನ್ ಮತ್ತು ಭವ್ಯ ಮತ್ಸ್ಯ ಅವತಾರ ಇಡೀ ಸೃಷ್ಟಿಯನ್ನು ಸುರಕ್ಷಿಸಲು ಬಂದರು. ಆ ವಿಶಾಲ ಮೀನನ್ನು ಕೊಂಬಿಗೆ ಹಡಗುದ ಹಗ್ಗವನ್ನು ಕಟ್ಟಿ ಮತ್ಸ್ಯ ಅವತಾರ ಒಮ್ಮೆ ಒಂದು ನಿಸ್ಸಹಾಯ ಮತ್ತು ಉಗುರಷ್ಟು ಉದ್ದ ಮೀನು ಈಗ ಇಡೀ ಸೃಷ್ಟಿಯನ್ನೇ ಸುರಕ್ಷಿಸಿತು. ಆ ಹಡಗುನನ್ನು ಪ್ರಳಯದಿಂದ ರಕ್ಷಿಸಿ ಒಂದು ಹೊಸ ಯುಗವೇ ಪ್ರಾರಂಭವಾಯಿತು. ಈಗ ನಾವೆಲ್ಲರೂ ಅರ್ಥವಾಗಬೇಕು, ಇದು ಒಂದು ಕತೆ ಅಲ್ಲ, ಆದರೆ 2026ರಲ್ಲಿ ನಮ್ಮ ದೇಶಕ್ಕೆ ಪ್ರೇರಣೆ ತಗೊಳ್ಳುವ ಬೆಳಕು. ನೋಡಿ, ಹಡಗು ನಮ್ಮ ದೇಶದ ಭವಿಷ್ಯ ಮತ್ತು ಕೊನೆ ಭಾಗ್ಯ. ಆ ಪ್ರಳಯವೆಂದರೆ ಸಮೀಪ ಭವಿಷ್ಯದಲ್ಲಿ ಬರುತ್ತಿರುವ ಅನಿಶ್ಚಿತ ಸಮಯಗಳು ಮತ್ತು ಇಡೀ ಜಗತ್ತಿನಲ್ಲಿ ತೀವ್ರವಾಗಿರುವ ಅಸ್ಥಿರತೆ.
ಮತ್ತು ಮತ್ಸ್ಯ ಅವತಾರವೆಂದರೆ ನೀವೇ, ನೀವೇ. ಈ ದೇಶದ ಕೆಲವರು ಮಣ್ಣಿನಲ್ಲಿ ಮುತ್ತುಗಳು, ಕೋಟ್ಯಾಂತರ ಜನರ ಭವಿಷ್ಯವನ್ನು ಒಂದು ಉತ್ತಮ ಜೀವನಕ್ಕೆ ನಿರ್ಧರಿಸುವವರು, ಕತ್ತಲಲ್ಲಿ ಬೆಳಕು, ನರಕದಿಂದ ಹೊರಗೆ ಬರುವ ಮಾರ್ಗ ನೀವೇ ಈ ದೇಶವನ್ನು ಮೇಲೆ ಇರಬಹುದು. ರಾಜಕಾರಣಿಗಳು, ಗೊಂಬೆಗಾರರು, ಸ್ವಾರ್ಥಿ ಶಕ್ತಿಶಾಲಿದವರು ಮತ್ತು ದೇಶ ಬಲೆಯಲ್ಲಿ ಅಡ್ಡ ಬಂದವರನ್ನು ಸೋಲಿಸುವ ತಾಕತ್ ನಿಮ್ಮ ಮೈನಲ್ಲಿ ಸ್ಥಾಪಿಸಿದೆ. ದೇಶದ ಶತ್ರುಗಳನ್ನು ಸೋಲಿಸುವ ಪುರುಷತ್ವ ನಿಮ್ಮಲ್ಲಿದೆ. ಈ ಯುದ್ಧದಲ್ಲಿ ಯಶಸ್ಸಾಗಿ ಹೊರಬರಲು ಸುಲಭ ಯಾವತ್ತೂ ಇರಲಿಲ್ಲ. ನಾನು ಹೇಳಬಹುದು, ಈ ನಮ್ಮ ಮುಂದೆ ಮಹಾ ಕರ್ತವ್ಯವನ್ನು ಪೂರ್ಣಿಸಲು ವೆಚ್ಚ ನಮ್ಮ ಸ್ವಂತ ರಕ್ತ ಮತ್ತು ಬೆವರು. ಅಪರಿಚಿತ ಸಹಾಯಗಾರಗಳಿಗಿಂತ ಹೆಚ್ಚು ಅಪರಿಚಿತ ಶತ್ರುಗಳು ನಾವು ಅನುಭವಿಸುತ್ತೀವಿ. ವಿದ್ಯಮಾನ ಬದಲಿಸಲು ಒಂದು ಧೈರ್ಯದ ಕಾರ್ಯ. ಕೆಲವರೇ ಹೃದಯದಲ್ಲಿ ಆ ಒಳಗಿನ ಮಾನಸಿಕ ಶಕ್ತಿ ಇದೆ. ಆದರೆ ಎಲ್ಲ ಅಡಚಣೆಗಳಲ್ಲಿ ಅತಿ ನೋವು ಉಂಟುವ ಕಾರಣವೆಂದರೆ ನಮ್ಮ ಸ್ವಂತ ಸಹೋದರರು ನಮ್ಮ ಗುರಿ, ನಮ್ಮ ಆಶಯವನ್ನೇ ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮನ್ನು ವಿರೋಧಿಸಿ ದೇಶದ ನಿಜವಾದ ದುಶ್ಮನಗಳ ಕಡೆಗೆ ಓಡಿ ಅವರಿಗೆ ಬೆಂಬಲ ಕೊಡುವುದು ನಮ್ಮ ಮುಂದಿನ ಅತಿ ದುಃಖ ಮಾಡುವ ತೊಂದರೆವಿರುತ್ತೆ. ಆದರೆ ಸಮಯ ನಮ್ಮ ಗುರಿಯ ಸರಿತನ ಅಂತ ಸಾಕ್ಷಿ ಕೊಡುತ್ತೆ. ಈ ಮಹಾಕರ್ತವ್ಯದ ಆರಂಭಿಕ ಹಂತಗಳಲ್ಲಿ ಅಡಚಣೆಗಳು, ಸಮಸ್ಯೆಗಳು, ತೊಂದರೆಗಳು ಅನಂತವಾಗಿ ಅನ್ಸತ್ತೆ. ಒಂದರ ಮೇಲೆ ಇನ್ನೊಂದು ಮತ್ತು ಯುದ್ಧದಲ್ಲಿ ಪ್ರತಿ ಸಮಸ್ಯೆಯನ್ನು ಸೋಲಿಸಿದರೆ ಇನ್ನೊಂದು ಸಮಸ್ಯೆ ಹುಟ್ಟಿ ನಮ್ಮನ್ನು ಎದುರಿಸುತ್ತೆ. ಸಾರಾಂಶವಾಗಿ ಹೇಳಿದ್ರೆ, ನಾವು ಕೆಲವರು ಒಂದು ಪೂರ್ಣ ಬೆಳಕಿಲ್ಲದ ಸುರಂಗದಲ್ಲಿ ಸಿಕ್ಕಾಕೊಂಡಿದ್ದೀವಿ. ನಮಗೆ ಸುರಂಗದ ಕೊನೆಯಲ್ಲಿ ಬೆಳಕುವಿರುತ್ತೆ ಮತ್ತು ಭಾರತ ಒಂದು ಉತ್ತಮ ಭವಿಷ್ಯದಲ್ಲಿ ಪ್ರವೇಶಿಸಲು ಬೀಗಗಳು ಅಲ್ಲಿ ಇದೆ. ಆದರೆ ನಮಗೆ ಹೇಗೆ ಸುರಂಗದ ಕೊನೆ ತಲುಪಲು ಪ್ರಮುಖದ ಸಮಸ್ಯೆ. ನಾಲ್ಕು ದಿಕ್ಕುಗಳಲ್ಲಿ ಕತ್ತಲು. ನಮ್ಮ ಮುಂದಿನ ಹೆಜ್ಜೆಗಳು ಎಲ್ಲಿ ಇಡಲು ನಮ್ಗೆ ಸಮಸ್ಯೆ ಎಲ್ಲಿ ಅಂತ.
ಆದರೆ ಅಂಧನಂಬಿಕೆಯಲ್ಲಿ ನಾವು ಮುಂದೆ ಹೆಜ್ಜೆ ಇಡಲೇಬೇಕು ಮತ್ತು ಒಂದು ಹೊಸ ಮಾರ್ಗವನ್ನು ಸ್ಥಾಪಿಸಿ ಧೈರ್ಯದಿಂದ ನಮ್ಮ ಯಾನವನ್ನು ಮುಂದುವರಿಸಬೇಕು. ಭಾರತೀಯರ ಕೆಲವರು ನಾನು ಕೇಳುತ್ತಿರುವುದು ನಮ್ಮ ಏಕತನ ಮತ್ತು ಒಂದೇ ಆಶಯದಿಂದ ನಮ್ಮ ಪವಿತ್ರ ದೇಶ ಮತ್ತೊಮ್ಮೆ ಎದೆಯಲ್ಲಿ ಹೆಮ್ಮೆಯಿಂದ ನಿಂತಲು. ನಮ್ಮ ಈ ಉದ್ದ ಪ್ರಯಾಣದಲ್ಲಿ ಅಪಾಯಗಳು ನೂರಾರು ಇರುತ್ತೆ. ಅನ್ಕೊಂಡ್ಬೇಡಿ, ನಮ್ಮ ಗುರಿಯನ್ನು ತಲುಪಲು ದಾರಿಯಲ್ಲಿ ಎಲ್ಲರೂ ನಮ್ಮನ್ನು ಹೊಗಳುತ್ತಾರೆ ಅಥವಾ ಪ್ರೋತ್ಸಾಹಿಸುತ್ತಾರೆ. ನಮ್ಮ ಕಡೆ ಕಸ, ಕಲ್ಲುಗಳು ಮತ್ತು ಅವಹೇಳನಕಾರಿ ಪದಗಳಲ್ಲಿ ದಾಳಿ ಮಾಡುವುದು ಅನಿವಾರ್ಯ. ಆದರೆ ನಮ್ಮನ್ನು ಭವಿಷ್ಯದಲ್ಲಿ ಎದುರಿಸುವ ಸಮಸ್ಯೆಗಳಲ್ಲಿ ಇದು ಪ್ರಮುಖದಲ್ಲಿ ನಾವು ಸಮೂಹದಲ್ಲಿ ಬಚ್ಚಿರುವ ಅಪರಿಚಿತ ಶತ್ರುಗಳಿಂದ ಎಚ್ಚರಿಕೆಯಾಗಿರಬೇಕು. ಕತ್ತಲಲ್ಲಿ ದಾರಗಳನ್ನು ಹಿಡಿದವರೇ ನಮ್ಮ ಅತಿ ಉಗ್ರವಾದ ಮತ್ತು ಅಪಾಯಕಾರಿ ಶತ್ರುಗಳು. ಏಕೆಂದರೆ ಅವರು ನಮ್ಮ ಅಸ್ತಿತ್ವದ ಬಗ್ಗೆ ಗೊತ್ತು, ಆದರೆ ನಾವು ಅವರ ಅಸ್ತಿತ್ವದ ಬಗ್ಗೆ ಗೊತ್ತಿಲ್ಲ. ಕತ್ತಲಿನಿಂದ ಅವರು ನಮ್ಮ ಪ್ರತಿಯೊಂದು ಹೆಜ್ಜೆ ಗಮನಿಸುತ್ತಾರೆ, ಆದರೆ ನಾವು ಅವರ ಕಡೆಗೆ ನೋಡಿದ್ರೆ ಬರೀ ಅನಂತ ಕತ್ತಲೆ ನೋಡಬಹುದು. ಇದು ಅವರ ಮನಸ್ಸು ಮತ್ತು ಆತ್ಮದಲ್ಲೂ ಅವರ ನಿಜವಾದ ಸ್ವಭಾವಕ್ಕೂ ಒಂದು ರೂಪಕ. ಆದರೆ ಭವಿಷ್ಯದಲ್ಲಿ ವಿಶ್ವಾಸವನ್ನು ದೃಢವಾಗಿ ಸ್ಥಾಪಿಸಿ ನಾವು ಮಾಯಕಾರಿ ಅಸತ್ಯ ಮಾರ್ಗದಲ್ಲಿ ಆಕರ್ಷಿತವಾಗಬಾರದು. ನಮ್ಮನ್ನು ವಿನಾಶಿಸಲು ಹಲವಾರು ಅನೇಕ ತಂತ್ರಗಳು ಬಳಸುತ್ತಾರೆ. ಮುಗ್ಧವಾಗಿ ನಾವು ಅವರ ಮನಸ್ಸಿನ ಕತ್ತಲನ್ನು ಕಮ್ಮಿ ಅಂದಾಜಿಸಬಾರದು. ವಿದ್ಯಮಾನದಲ್ಲಿರುವ ಅವರ ಸ್ವಾರ್ಥಿ, ದೂರಗಾಮಿ, ಹಾನಿಕರ ಶಕ್ತಿಯನ್ನು ಸುರಕ್ಷಿಸಲು ಯಾವೂ ಸೀಮಿತವಿಲ್ಲ. ಹೀಗೆ ನಮ್ಮ ವಿರುದ್ಧ ಎಲ್ಲ ಸಾಧ್ಯತೆಗಳು ಜೋಡಿಸಿದೆ. ಈ ಮಹಾಕಷ್ಟ ಯುದ್ಧವನ್ನು ಸಹಿಸಲು ತಾಕತ್ ಮತ್ತು ಶಿಸ್ತು ಕೆಲವರೇ ಹತ್ರವಿದೆ, ನಮ್ಮ ಹತ್ರ, ನಿಮ್ಮ ಹತ್ರ. ಶ್ರೀ ವಿಷ್ಣುರವರ ಮತ್ಸ್ಯ ಅವತಾರ ಹಾಗೆ ಪ್ರಾರಂಭದಲ್ಲಿ ನೀವು ಚಿಕ್ಕವಾಗಿರಬಹುದು, ಕೋಟ್ಯಾಂತರ ಜನರಲ್ಲಿ ಒಂದು, ವಿಶೇಷವಲ್ಲ, ಗೋಡೆಯಲ್ಲಿ ಒಂದು ಸಾಧಾರಣ ಇಟ್ಟಿಗೆಯ ಹಾಗೆ ಇರಬಹುದು. ಆದರೆ ಪ್ರಯಾಣ ಮುಂದುವರಿಸುವಾಗ ನಿಮ್ಮ ಒಳಗಿನ ಸಾಧ್ಯತೆ ಹೆಚ್ಚುವಾಗಿ ಪ್ರಕಟಿಸುತ್ತೆ. ಹೂವು ಅರಳುವ ಹಾಗೆ ನಿಮ್ಮ ನಿಜ ರೂಪವೂ ಅರಳುತ್ತೆ. ಆದರೆ ಇದು ಒಂದು ಉದ್ದ ಪ್ರಯಾಣ, ವರ್ಷಗಳ ಕತೆ. ಯುದ್ಧದ ನಂತರ ಶಾಂತಿ, ಘೋರದ ಯುದ್ಧ ಮತ್ತು ಹೋರಾಟ ಮುಗಿಸುವ ಮೇಲೇನೆ ಸೂರ್ಯದ ಬೆಳಕು ನಮ್ಮ ಮೇಲೆ ಬೀಳುತ್ತೆ. ನೀವು ತಯಾರಾಗಿದ್ದೀರಾ? ಇದು ಸುಲಭ ಅಲ್ಲ. ದಾರಿಯಲ್ಲಿ ಸಿಹಿ ಹಣ್ಣುಗಳು ತಿನ್ನುತ್ತೀವಿ ಅಂತ ಯಾರು ಯೋಚನೆ ಮಾಡಬೇಡಿ. ಸುಲಭ ಹಣ, ಸುಲಭ ಕೀರ್ತಿ ಮತ್ತು ಪ್ರಸಿದ್ಧಿ ಆಸೆವಿದ್ರೆ ಇದು ತಪ್ಪು ದಾರಿ. ಇಲ್ಲಿ ಬರೀ ಕಷ್ಟ, ತೊಂದರೆಗಳು, ಸಮಸ್ಯೆಗಳು, ದುಃಖ, ದ್ರೋಹಿಗಳು, ದ್ವೇಷ ಮತ್ತು ಅಪಾಯಗಳು ಅಷ್ಟೇ. ಓ ಪ್ರವಾಸಿ, ಇದು ಪ್ರವಾಸವಲ್ಲ, ಪ್ರಳಯದ ಸಮುದ್ರದಲ್ಲಿ ಒಂದು ಮಹಾಸಮುದ್ರ ಪ್ರಯಾಣ. ನಮ್ಮ ಹಡಗು ಒಂದು ಖುಷಿ ಅಥವಾ ಆರಾಮ್ ವಿಶ್ರಾಂತಿ ತಗೊಳ್ಳುವ ಭವ್ಯ ವೈಭವ ಕ್ರೂಸ್ ಶಿಪ್ ಅಲ್ಲ. ದಿನದ 24 ಗಂಟೆಗಳು ಪ್ರಳಯದ ಅಲೆಗಳು ದಾಳಿ ಮಾಡುತ್ತೆ. ನಿದ್ದೆ ಮಾಡಲು ಶಾಂತಿಯೇ ಸಿಗಲ್ಲ. ಕಾಲಿನಲ್ಲಿ ಮುಳ್ಳುಗಳು ಬಿದ್ರೂ ರಕ್ತ ಬೀಜಾಸುರನನ್ನು ನಿರ್ಮೂಲನೆ ಮಾಡುವ ಯುದ್ಧ ನಾವು ಹೋರಾಟಿಸಬೇಕು. ಬರೀ ಕೆಲವರೇ ಈ ಪ್ರಯಾಣವನ್ನು ಸಹಿಸಬಹುದು. ರಕ್ತ ಬೀಜಾಸುರ ಅಥವಾ ಒಂದು ಹಲವಾರು ತಲೆಗಳು ವಿರೋಧ ರಾಕ್ಷಸ ನಮ್ಮ ವಿರೋಧಿಗಳನ್ನು ಹೋಲಿಕೆ ಮಾಡಬಹುದು. ರಾಜಕಾರಣಿ ಮತ್ತು ಗೊಂಬೆಗಾರರ ನಿರ್ದಯತನವನ್ನು ನಾವು ಕಮ್ಮಿ ಅಂದಾಜಿಸಬಾರದು. ಅವರ ಹಲವಾರು ಆಯುಧಗಳು ಬಳಸುತ್ತಾರೆ. ಸಹಸ್ರಬಾಹು ಅರ್ಜುನ ಹಾಗೆಯೇ ಹಲವಾರು ತರೀಕೆಗಳನ್ನು ದೇಶವನ್ನು ಕೆಳಗೆ ಎಳೆಯುತ್ತಾರೆ ಮತ್ತು ಬದಲಾವಣೆಯನ್ನು ವಿನಾಶಿಸಲು ಅವರ ಸಾವಿರಾರು ಕೈಗಳಲ್ಲಿ ಹಿಡಿದಿದ್ದಾರೆ. ನಾವು ನೆನಪಿರಬೇಕು, ದೇಶದಲ್ಲಿ 2026ರಲ್ಲೂ ಹಲವಾರು ಪತ್ರಕರ್ತರ ಮಾಯವಾಗಿದೆ. ನಮಗೆಲ್ಲರೂ ಗೊತ್ತು, ಈ ಮಾಯದ ನಿಜವಾದ ಅರ್ಥ ತಿಳಿದಿದೆ. ಭ್ರಷ್ಟಾಚಾರಿ ಮತ್ತು ಅನ್ಯಾಯವನ್ನು ಜನರಿಗೆ ತೋರಲು ಮಹಾ ವೆಚ್ಚ ಅವರು ಕಟ್ಟರು. ಇದು ನನ್ನ ಸಂದೇಶ ನಮ್ಮ ಭಾರತ ಕೆಲವರಿಗೆ. ಕಾಶ್ಮೀರದಿಂದ ಕನ್ಯಾಕುಮಾರಿ, ನಾಗಾಲ್ಯಾಂಡ್ರಿಂದ ರಾಜಸ್ಥಾನದಲ್ಲಿ ಕೆಲವರು ಇದ್ದಾರೆ. ಕೆಲವರು ಇಲ್ಲಿ ಎಲ್ಲಾದ್ರಿಂದ ಬರಬಹುದು, ಯಾವುದೇ ಜೀವನ ಪರಿಸ್ಥಿತಿಯಿಂದ ಬರಬಹುದು. ಆದರೆ ಯಾವುದೇ ರಾಜ್ಯ, ನಗರ ಅಥವಾ ಊರಿನಿಂದ ಬಂದ್ರೂ ಆಶಯ ಒಂದೇ.
ಒಂದೇ, ಧೈರ್ಯ ಅನಂತ. ಆಶಯ ಒಂದೇ, ಧೈರ್ಯ ಅನಂತ. ಹೀಗೆ ನಾವು ತಲೆ ಏರಿ ಆ ಅನಿಶ್ಚಿತ ಭವಿಷ್ಯವನ್ನು ಎದುರಿಸೋಣ. ತೂಫಾನ್ ಬರುವ ಮೊದಲು ನಾವು ದೇಶದ ಭವಿಷ್ಯಕ್ಕೆ ಒಂದು ಹಡಗು ಕಟ್ಟೋಣ. ಈ ನಮ್ಮ ಮಾರ್ಗದಲ್ಲಿ ಲಾಭ ಸಿಗುವ ಯಾವುದೂ ದಾರಿ ಇಲ್ಲ. ಹೀಗೆ ಸ್ವಾರ್ಥಿ ಅಥವಾ ತಕ್ಷಣ ಹಣ ಸಂಪಾದಿಸುವ ಆಸೆ ಇಟ್ಟುವವರು ನಮ್ಮ ಕರ್ತವ್ಯದಲ್ಲಿ ಸೇರಲು ಹೆದರಿಸುತ್ತಾರೆ. ಅದು ಒಳ್ಳೆಯದು. ನಾವು ಭಾರತವನ್ನು ಕಟ್ಟುತ್ತಾ ಇದ್ದೀವಿ. ಒಂದು ಹೊಸ ದೇಶ, ಒಂದು ಹೊಸ ಯುಗ. ಭಾರತ ವರ್ಷದ ಗಂಡಸರು ಏಕವಾಗಿ.